ನನ್ನ ಹೆಸರು ಆರೋಗ್ಯ ಅಂತ, ಸಿರವಾರ ನಮ್ದೂರು. ನನಗೆ 2021ರಿಂದ ಯೂರಿನ್ ಸಮಸ್ಯೆ ಆಗಿತ್ತು. ಎಲ್ಲ ಹಾಸ್ಪಿಟ್ಲಿಗೆ ಹೋದೆ, ಇವನ್ ಬೆಂಗಳೂರು, ಗುಲ್ಬರ್ಗ, ರಾಯಚೂರು 3 ಕಡೆ ತೋರಿಸಿದ್ರು, ಎಲ್ಲ ನಾರ್ಮಲ್ ರಿಪೋರ್ಟು. ಆದರೆ ನನ್ನ ದೇಹದಲ್ಲಿ ಅನಾರೋಗ್ಯದ ಸಮಸ್ಯೆ. ಹಾಗಾಗಿ ನಾನು ಕ್ಯಾಥಲಿಕ್ ಚರ್ಚಲ್ಲಿ ಬೆಳೆದವಳು. ನಾನು ಯಾವಾಗಲೂ ದೇವರಿಗೆ ಬೇಡೋದು, ಯೇಸುವೇ ಜಾಸ್ತಿ ಬೇಡೋದು. ನನಗೆ ನಮ್ಮ ಅತ್ತಿಗೆ ಹೇಳಿದರು, ಬಾದರ್ಲಿಗೆ ಹೋಗ್ರಿ, ಅಲ್ಲಿ ಚೆನ್ನಾಗಿ ಪ್ರಾರ್ಥನೆ ಮಾಡ್ತಾರೆ, ದೇವರು ಅದ್ಭುತವಾಗಿ ಆಶೀರ್ವಾದ ಮಾಡ್ತಾರೆ ಅಂತ. ನಾನು 7 ವಾರ ಸತತವಾಗಿ ಬಂದು ನಾನು 7 ಮೆಟ್ಲು ಧ್ಯಾನದಲ್ಲಿ ಭಾಗವಹಿಸಿ ನಾನೀಗ ಸಂಪೂರ್ಣ ಆರಾಮಾಗಿದ್ದೇನೆ. ದೇವರ ಆಶೀರ್ವಾದ, ದೇವರು ನನ್ನನ್ನು ಅದ್ಭುತವನ್ನಾಗಿ ನಾನು ಆಶೀರ್ವಾದ ಮಾಡಿದ್ದೇವೆ. ದೇವರಿಗೆ ಕೋಟ್ಯಾನು ಕೋಟಿ ಸ್ತೋತ್ರ ಹೇಳಲು ಇಚ್ಛಿಸುತ್ತೇನೆ.
ಹಲ್ಲೆಲೂಯಾ. ಸ್ವಸ್ಥ ಮಾಡಿದ ದೇವಾದಿ ದೇವರಿಗೂ, ಬೋಲ ಯೇಸು ಕ್ರಿಸ್ತ ಮಹಾಪ್ರಭುಗಳಿಗೂ ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ. ನೋಡ್ರಿ, ಎಲ್ಲಿಂದ ಇದ್ರು ಕೂಡ, ಎಲ್ಲಿಂದ ಬಂದ್ರು ಕೂಡ, ಎಂಥ ಸಮಸ್ಯೆ ಇದ್ರು ಕೂಡ ಆ ದೇವರು ಕೇಳ್ತಾನ ಪ್ರಿಯರೇ. ನಾನು ಸೇವೆ ಮಾಡೋದಕ್ಕೆ ಬಂದಾಗ, ದೇವರು ಕರೆದಾಗ ನಾನು ಕೇಳಿದ್ದು ಒಂದೇ, ಅಪ್ಪ, ನಾವು ಯಾರಿಗೆ ಪ್ರಾರ್ಥನೆ ಮಾಡ್ತೀವಿ ಅವರಿಗೆ ನೀನೇನು ಮಾಡಬೇಕು? ಆಶೀರ್ವಾದ ಮಾಡಬೇಕು, ಕಾರ್ಯ ಮಾಡಬೇಕು. ಹಂಗಾದ್ರೆ ನಾನು ನಿನ್ನ ಸೇವೆ ಮಾಡ್ತೀನಿ. ಯಾಕಂದ್ರೆ ಸೇವೆ ಮಾಡೋರು ಭಾಳ ಮಂದಿ ಇದ್ದಾರಪ್ಪ. ಸೇವೆ ಮಾಡೋರ್ನೆಲ್ಲ ಅನೇಕ ಥರವಾಗಿ ಮಾತಾಡ್ತಾರೆ. ಆ ಥರ ಆಗಬಾರ್ದು. ನನ್ನ ಮನೆ ಮಟ್ಟಿಗೆ ನಾನು ಜೀವಿಸ್ತೀನಿ. ನೀವು ಆ ಥರ ಕಾರ್ಯ ಮಾಡಿದರೆ ನಾನು ನಿನ್ನ ಸೇವೆ ಮಾಡ್ತೀನಿ ಅಂದೆ. ಅಂದಮೇಲೆ ದೇವರು ನನ್ನ ಕೂಡ ಮಾತಾಡಿದರು, ನನ್ನ ಅಂಗೈಯಲ್ಲಿ ನಿನ್ನ ಒದಗಿಸಿಟ್ಟಿದ್ದೇನೆ, ನನ್ನ ಮಾತುಗಳು ನಿನ್ನ ಬಾಯಲ್ಲಿಟ್ಟಿದ್ದೇನೆ, ಕಿತ್ತಿ ಹಾಕುವುದಕ್ಕೂ ನಡುವುದಕ್ಕೂ ನಾನು ನಿನಗೆ ಅಧಿಕಾರ ಕೊಟ್ಟಿದ್ದೇನೆ, ನಾನೇ ನಿನ್ನ ಸಂಗಡ ಇದ್ದು ನೀನು ಹೋಗುವಲ್ಲೆಲ್ಲ ನಾನು ಸಫಲಗೊಳಿಸ್ತೀನಿ ಅಂತೇಳಿ ದೇವರು ನೀನು ಪ್ರಾರ್ಥನೆ ಕೇಳ್ತೀನಿ, ನಾನು ಕಾರ್ಯ ಮಾಡ್ತೀನಿ ಅಂದಾಗ, ಆವಾಗ ಮೊದಲನೇ ದಿವಸನೇ ಅದ್ಭುತವಾಗಿ ಸಾವಿನ ದವಡಿಯಿಂದ ಒಬ್ಬ ಹುಡುಗನ ದೇವರು ಪಾರು ಮಾಡಿದ್ರು. ಆವತ್ತಿನಿಂದ ಇವತ್ತಿನವರೆಗೂ ಅನೇಕ ಸಾವಿರಾರು ಜನರಿಗೆ ದೇವರು ಕಾರ್ಯ ಮಾಡಿದ್ದಾರೆ. ಹಲ್ಲೆಲೂಯಾ, ಆಮೇನ್. ಇವತ್ತು ಕೂಡ ಆರೋಗ್ಯ ಮಗಳಿಗೆ ಅನಾರೋಗ್ಯ ಇದೆ, ಆದರೆ ಡಾಕ್ಟರ್ ರಿಪೋರ್ಟ್ನಲ್ಲಿ ಏನಿದೆ? ನಾರ್ಮಲ್ ಇದೆ. ಆ ಮಗಳನ್ನು ಪೀಡಿಸುವ ಕಾಡಿಸುವ ಆ ಆತ್ಮ ವೈದ್ಯರಿಗೂ ಕೂಡ ಸವಾಲಾಗಿರುವಂಥದ್ದು. ಆ ಸೃಷ್ಟಿಕರ್ತನಾದ ದೇವರ ದೃಷ್ಟಿ ಆತನ ಸನ್ನಿಧಾನದಲ್ಲಿ ಬಂದ ಆ ಮಗಳಿಗೆ ದೇವರು ಏನು ಮಾಡಿದ್ದಾರೆ? ಬಿಡುಗಡೆ ಕೊಟ್ಟಿದ್ದಾರೆ. ಎಲ್ಲರೂ ಗಟ್ಟಿ ಈಚೆ ವರ್ಷ. ಎಷ್ಟು ವರ್ಷಗಳಿಂದ ಇತ್ತಮ್ಮ? 4 ವರ್ಷದಿಂದ ಅಂತ ಪ್ರಿಯರು. ಬಹಳ ಕಷ್ಟ. ಅಯ್ಯಮ್ಮಗೆ ಗೊತ್ತಾ, ಅಯ್ಯಮ್ಮನ ಸಮಸ್ಯೆ ನೋವು ಅಯ್ಯಮ್ಮ ಅನುಭವಿಸಿದ್ದಾಳೆ ಪ್ರಿಯರು. ದೇವರು ಏನು ಮಾಡಿದ್ದಾನೆ? ಬಿಡುಗಡೆಯನ್ನು ಕೊಟ್ಟಿದ್ದಾನೆ. ಹಲ್ಲೆಲೂಯಾ. ಯೇಸಪ್ಪ ಒಳ್ಳೆ ದೇವರು ಅಂತ ನಂಬ್ತೀರಾ? ಎಲ್ರಿಗೂ ಕಾರ್ಯ ಮಾಡ್ತಾನ ನಂಬ್ತೀರಾ? ಆತನಿಗೆ ಅಸಾಧ್ಯವಾದದ್ದು ಯಾವುದು ಕೂಡ ಇಲ್ಲವೇ ಇಲ್ಲ. ಎಲ್ಲರೂ ಗಟ್ಟಿಯಾಗಿ ಚಪ್ಪಳಿ. ಆಮೇನ್.